ಕರ್ನಾಟಕ ರಾಜ್ಯ ರಾಷ್ಟ್ರೀಯ ಆರೋಗ್ಯ ಅಭಿಯಾನದಲ್ಲಿ ಹೊರಗುತ್ತಿಗೆದಾರ ಹಾಗೂ ಒಳಗುತ್ತಿಗೆದಾರರನ್ನ ಕಾಯಂಗೊಳಿಸುವ ಕುರಿತು ಕಪ್ಪು ಬಟ್ಟೆ ಕಟ್ಟಿಕೊಂಡು ಹೋರಾಟಕ್ಕೆ ಸಜ್ಜಾದ ಬನಹಟ್ಟಿಯ ಸರ್ಕಾರಿ ಆಸ್ಪತ್ರೆಯ ನೌಕರದಾರರು. ಎಸ್ ವೀಕ್ಷಕರೇ, ಇದು ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ಬನಹಟ್ಟಿಯ ಸರ್ಕಾರಿ ಆಸ್ಪತ್ರೆಯ ಮುಂಭಾಗ ಎಲ್ಲ ಹೊರಗುತ್ತಿಗೆದಾರರು ಹಾಗೂ ಒಳಗುತ್ತಿಗೆದಾರರು ಸೇರ್ಕೊಂಡು ಕಪ್ಪು ಬಟ್ಟೆ ಕಟ್ಟಿಕೊಂಡು ದಿನಾಂಕ 16ರಿಂದ 20ರವರೆಗೆ ನಿರಂತರವಾದ ಹೋರಾಟ ಮಾಡೋಕೆ ಸಜ್ಜಾಗಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಸುಮಾರು 30,000 ಹೊರಗುತ್ತಿಗೆ ಮತ್ತು ಒಳಗುತ್ತಿಗೆ ನೌಕರರು ಇದ್ದಾರೆ. ಕಳೆದ 20 ವರ್ಷಗಳಿಂದ ಸರ್ಕಾರಿ ಸೇವೆಯನ್ನ ಸಲ್ಲಿಸುತ್ತಾ ಬಂದಿದ್ದಾರೆ. ಸರ್ಕಾರದ ಎಲ್ಲ ಕಾರ್ಯಕ್ರಮಗಳಲ್ಲಿ ಕರೋನಾ ಇದ್ದಂತಹ ಮಾರಕ ಸಮಯದಲ್ಲೂ ಕೂಡ ಈ ಆರೋಗ್ಯ ಅಧಿಕಾರಿಗಳು ತಮ್ಮ ಜೀವನವನ್ನ ಪಣಕ್ಕಿಟ್ಟು ಎಷ್ಟೋ ಜನರಿಗೆ ಆಸರೆಯಾಗಿದ್ದಾರೆ. ಇವರ ಬೇಡಿಕೆ ಸುಮಾರು ವರ್ಷಗಳಿಂದ ಹೊರಗುತ್ತಿಗೆದಾರ ಹಾಗೂ ಒಳಗುತ್ತಿಗೆದಾರರನ್ನ ಕಾಯಂ ನೇಮಕ ಮಾಡಿಕೊಳ್ಳಿ ಎಂದು ಸತತವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಆದರೆ ಇವರಿಗೆ ಸರ್ಕಾರ ನ್ಯಾಯ ಒದಗಿಸುವ ಮುನ್ಸೂಚನೆ ಕೂಡ ಕಾಣ್ತಾ ಇಲ್ಲ ಎಂದು ವಿಷಾದ ವ್ಯಕ್ತಪಡಿಸುತ್ತಿದ್ದಾರೆ. ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ 21ರವರೆಗೆ ಗಡುವು ನೀಡಿದ್ದಾರೆ. ತದನಂತರ ಜಿಲ್ಲಾಧ್ಯಕ್ಷರ ಹಾಗೂ ರಾಜ್ಯಾಧ್ಯಕ್ಷರ ಅಪ್ಪಣೆಯ ಮೇರೆಗೆ ಮುಂದಿನ ನಿರ್ಧಾರದ ಬಗ್ಗೆ ತಿಳಿಸಲಾಗುವುದು ಎಂದು ಬನಹಟ್ಟಿಯ ಆರೋಗ್ಯ ಅಧಿಕಾರಿಗಳು ಹೇಳಿದರು. ಕಳೆದ ವರ್ಷವೂ ಕೂಡ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಹೊರಗುತ್ತಿಗೆದಾರ ಮತ್ತು ಒಳಗುತ್ತಿಗೆದಾರರು ಸೇರಿ ಹೋರಾಟ ಮಾಡಿದ್ರೂ ಕೂಡ ಸರ್ಕಾರದ ಯಾವುದೇ ಒಂದು ಭರವಸೆಯನ್ನ ನಮಗೆ ನೀಡ್ತಾ ಇಲ್ಲ ಎಂದರು.
ಕರ್ನಾಟಕ ರಾಜ್ಯ ರಾಷ್ಟ್ರೀಯ ಆರೋಗ್ಯ ಅಭಿಯಾನದ ಅಡಿಯಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸುಮಾರು 30,000ಕ್ಕೂ ಹೆಚ್ಚು ಹೊರಗುತ್ತಿಗೆ ಮತ್ತು ಒಳಗುತ್ತಿಗೆ ನೌಕರರು ಕಳೆದ 20 ವರ್ಷಗಳಿಂದ ಸೇವೆಯನ್ನು ಸಲ್ಲಿಸುತ್ತಿದ್ದೇವೆ. ಸರ್ಕಾರದ ಎಲ್ಲ ಕಾರ್ಯಕ್ರಮಗಳಲ್ಲಿ, ಕೊರೋನಾಂಥ ಮಾರಕ ಸನ್ನಿವೇಶಗಳಲ್ಲಿ ನಮ್ಮ ಜೀವನ ಪಣಕ್ಕಿಟ್ಟು ಎಲ್ಲ ಗುತ್ತಿಗೆ ನೌಕರರು ಕಾರ್ಯನಿರ್ವಹಿಸಿದ್ದೇವೆ. ಕಳೆದ ಹಲವಾರು ವರ್ಷಗಳಿಂದ ನಮ್ಮ ಬೇಡಿಕೆ ಕಾಯಮಾತಿಗಾಗಿ ಸರ್ಕಾರದ ಮುಂದೆ ಹಲವಾರು ಸಾರಿ ನಾವು ಮುಷ್ಕರವನ್ನು ಸೆಳೆಯುತ್ತಾ ಸರ್ಕಾರದ ಗಮನವನ್ನು ಸೆಳೆದಿದ್ದೇವೆ. ಆದರೂ ಸರ್ಕಾರ ಇಲ್ಲಿವರೆಗೆ ಯಾವುದೇ ರೀತಿಯ ಒಂದು ಭರವಸೆಯನ್ನು ನಮಗೆ ನೀಡ್ತಾ ಇಲ್ಲ. ಕಳೆದ 20 ವರ್ಷ ಸೇವೆಯನ್ನು ಸಲ್ಲಿಸಿ ನಮಗೆ ಕಾಯಮಾತಿಯನ್ನು ಮಾಡಿಕೊಡಬೇಕೆಂದು ಹೋದ ವರ್ಷ ನಾವು 43 ದಿವಸದವರೆಗೆ ಫ್ರೀಡಂ ಪಾರ್ಕ್ನಲ್ಲಿ ಮುಷ್ಕರವನ್ನು ಕೈಗೊಂಡಿದ್ದೇವೆ. ಆದರೂ ಸಹಿತ ಯಾವುದೇ ಒಂದು ಪರಿಣಾಮಕಾರಿಯಾದ ಭರವಸೆಯನ್ನು ಕೊಡ್ತಾ ಇಲ್ಲ ಸರ್ಕಾರ. ಈಗಿರುವ ಸರ್ಕಾರ ನಮ್ಮ ಮುಷ್ಕರದ ವೇಳೆಯಲ್ಲಿ ಸನ್ಮಾನ್ಯ ಉಪಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಸರ್ ಅವರು ನಮ್ಮ ಮುಷ್ಕರದಲ್ಲಿ ಆಗಮಿಸಿ, ಇಲ್ಲ, ನಿಮ್ಮ ಸೇವೆ ನಾವು ನಮ್ಮ ಸರ್ಕಾರ ಬಂದರೆ, ಚುನಾಯಿತ ಸರ್ಕಾರ ಬಂದರೆ ನಿಮ್ಮ ಸೇವೆಯನ್ನು ನಾವು ಕಾಯಂಗೊಳಿಸುತ್ತೇವೆ ಎಂಬ ಭರವಸೆಯನ್ನು ನೀಡಿ, ಅವರು ತಮ್ಮ ಚುನಾವಣೆ ಪ್ರಣಾಳಿಕೆಯಲ್ಲೂ ಸಹಿತ ಗುತ್ತಿಗೆ ಆಧಾರಿತ ನೌಕರರನ್ನು ಕಾಯಂಗೊಳಿಸುವುದಾಗಿ ಭರವಸೆ ನೀಡಿ ಪ್ರಣಾಳಿಕೆಯಲ್ಲೂ ಸಹಿತ ಸೇರ್ಪಡೆ ಮಾಡಿದ್ದಾರೆ. ಹೀಗಾಗಿ ಸರ್ಕಾರಕ್ಕೆ ನಮ್ಮ ಒತ್ತಾಯ ಇಷ್ಟೇ, ನೀವು ನಮ್ಮ ಸೇವೆಯನ್ನು ಕಾಯಂಗೊಳಿಸಬೇಕು. ಗುತ್ತಿಗೆ ಆದ ಹೊರಗುತ್ತಿಗೆ ಗುತ್ತಿಗೆ ಆದ ನೌಕರರನ್ನ ಸೇವೆ ಕಾಯಂಗೊಳಿಸಿ ಅವರ ಒಂದು ಸಂಸಾರಕ್ಕೆ ಭದ್ರ ನೆಲೆಯನ್ನು ಒದಗಿಸಬೇಕೆಂದು ಕೇಳಿಕೊಳ್ಳುತ್ತಾ ನಾವು
ಸುಮಾರು ಒಳಗುತ್ತಿಗೆ ಹಾಗೂ ಹೊರಗುತ್ತಿಗೆ ನೌಕರರು 30,000ದಿಂದ ಕೆಲಸ ಮಾಡ್ತಾ ಇದ್ದೀವಿ. ಆದರೆ ಇಷ್ಟು ದಿನಗಳಾದರೂ ಯಾವ ಬೇಡಿಕೆಯೂ ಈಡೇರಿಕೆಯಾಗಿಲ್ಲ. ಇದರಲ್ಲಿ ಮಹಿಳೆಯರು ಕೂಡ ಸಾಕಷ್ಟಿದ್ದೀವಿ. ನಾವು ಸ್ಟಾರ್ಟಿಂಗ್ ಪೇಮೆಂಟ್ ಜಾಯಿನ್ ಆದಾಗ 10,000ದಿಂದ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಈ ಒಂದು 10,000ದಲ್ಲಿ ಇವತ್ತೊಂದು ಜೀವನ ನಡೆಸೋದು ತುಂಬ ಕಷ್ಟ ಇದೆ. ತಂದೆ, ತಾಯಿ, ಅಣ್ಣ, ತಂಗಿ, ಮಕ್ಕಳು, ಗಂಡ, ಹೆಂಡತಿ ಬದುಕುವುದು ತುಂಬ ಕಷ್ಟ ಇದೆ. ಎಷ್ಟೋ ಸರಿ ನಾವು ಸಮಾನ ಕೆಲಸಕ್ಕೆ ಸಮಾನ ವೇತನ ಕೊಡಿ ಹಾಗೂ ಮತ್ತು ಸೇವಾ ಭದ್ರತೆ ಕೊಡಿ ಅಂತ ಕೇಳಿದರೂ ಕೂಡ ಸರ್ಕಾರ ನಮ್ಮ ಒಂದು ಕರೆಗೆ ಓಗೊಡದೆ ಅದಕ್ಕೆ ಏನೂ ಬೆಂಬಲವನ್ನು ಸೂಚಿಸಿಲ್ಲ. ಲಿಖಿತ ರೂಪದಲ್ಲಿ ಕೊಡಿ ಅಂತ ಕೇಳಿದ್ರು ಏನೂ ಕೂಡ ಅದರ ಪ್ರಯತ್ನಕ್ಕೆ ಅದು ಒಳಪಟ್ಟಿಲ್ಲ. ಫ್ರೀಡಂ ಪಾರ್ಕಿಗೆ ಬಂದರು ಆಶ್ವಾಸನೆ ಮಾತ್ರ ಕೊಡ್ತಾ ಇದ್ದಾರೆ, ಬಟ್ ಅದು ಮುಂದಿನ ಕ್ರಮ ಏನೂ ತಗೋತಾ ಇಲ್ಲ. 3,000 ಇನ್ಕ್ರಿಮೆಂಟ್ ಕೊಟ್ಟರು, ಬಟ್ ಅದು ಒಂದು ವರ್ಷ ಅಷ್ಟೇ ಕೊಟ್ಟರು. ಅದರಲ್ಲಿ ಏನು ಮಾಡ್ತಾ ಇದ್ದಾರೆ, ಪೇಮೆಂಟಲ್ಲಿ ಅದನ್ನು ಆ್ಯಡ್ ಮಾಡ್ತಾ ಇಲ್ಲ. ಪ್ರತಿ ತಿಂಗಳು ನಮ್ಗೆ ಏನು ಸ್ಯಾಲ್ರಿ ಬರ್ತೈತಲ್ಲ, ಅದರಲ್ಲಿ ನೀವು ಅದನ್ನು ಫಿಕ್ಸ್ ಪೇಮೆಂಟಲ್ಲಿ ಅದನ್ನು ಅಳವಡಿಕೆ ಮಾಡ್ರಿ ಅಂತ ನಾವು ಕೇಳ್ಕೊತಾ ಇದ್ದೀವಿ.
ದಿನಾಂಕ 21ರಂದು ಹೊರಗುತ್ತಿಗೆದಾರ ಮತ್ತು ಒಳಗುತ್ತಿಗೆದಾರರನ್ನ ಸರ್ಕಾರ ಕಾಯಂವಾಗಿ ನೇಮಕ ಮಾಡಿಕೊಳ್ಳುತ್ತಾರೆ ಅಥವಾ ಇಲ್ಲವೋ ಎಂಬುದನ್ನು ಕಾದು ನೋಡಬೇಕಿದೆ. Dilip S Kamble, TV20 Kannada news, Bagalkot.
ವೀಕ್ಷಕರೇ, TV20 Kannada news ವಾಹಿನಿಯ ಪ್ರತಿದಿನದ ಅಪ್ಡೇಟ್ಗಳಿಗಾಗಿ TV20 Kannada news YouTube channel ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ.